ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನು ಒಂದು ಈಸಿಯಾಗಿ ಆಮ್ಲೆಟು ಯಾವಾಗೂ ನೀವು ಖಾರದ ಪುಡಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿ ಆಮ್ಲೆಟ್ ತಿಂತೀರಾ. ಇವಾಗ ನಾನು ತರಕಾರಿ ಎಲ್ಲ ಹಾಕಿ ಆಮ್ಲೆಟ್ ಹೇಗೆ ಮಾಡೋದಂತೆ ತೋರಿಸ್ತೀನಿ ಬನ್ನಿ. ಈ ಥರ ಆಮ್ಲೆಟ್ ಮಾಡೋದ್ರಿಂದ ತರಕಾರಿ ಮಕ್ಕಳು ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮೊಟ್ಟೆನೂ ಹಾಕ್ದಂಗೆ ಆಗುತ್ತೆ, ತರಕಾರಿನೂ ಹಾಕ್ದಂಗೆ ಆಗುತ್ತೆ. ಈ ಥರ ಒಂದು ಆಮ್ಲೆಟ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಮೊಟ್ಟೆ ಆಮ್ಲೆಟ್ ಮಾಡೋಕ್ಕೆ ಏನು ಬೇಕಂದರೆ, ನೋಡಿ ಒಂದು ಮೊಟ್ಟೆ ಮೊಡೆದು ಇಟ್ಕೊಂಡಿದ್ದೀನಿ. ಇದೆಲ್ಲನೂ ಸೇರಿ ನಾವು ಒಂದು ಬಟ್ಲಿಗೆ ಸ್ವಲ್ಪ ಕೋಸು, ಎಲೆಕೋಸು, ಕ್ಯಾರೆಟು, ಒಂದು ಅರ್ಧ ಟೊಮೊಟೊ, ಅರ್ಧ ಈರುಳ್ಳಿ, ಒಂದು 2-3 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನ ಹೇಗೆ ಕಲಸಿ ಹಾಕೋದಂತೆ ನಾನು ನಿಮಗೆ ತೋರಿಸ್ತೀನಿ. ಫಸ್ಟು ಕೋಸು ಹಾಕ್ಕೋಬೇಕು, ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡ್ರು. ಯಾಕಂದರೆ ಪೆಪ್ಪರ್ ಪೌಡ್ರ್ ಹಾಕಿ ಮೊಟ್ಟೆ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಯಾಕಂದರೆ 2 ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ ನಾವು, ಅದಕ್ಕೆ ಚಿಲ್ಲಿ ಪೌಡ್ರು ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ನಾವು ಮೊಟ್ಟೆ ಹಾಕೋಣ. ಒಂದು ಮೊಟ್ಟೆ ನಾನು ಒಡೆದು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ನಾವೆಲ್ಲ ರುಚಿ ಎಲ್ಲ ನೋಡ್ಕೊಂಬಿಟ್ಟು ಈ ಥರ ನಾವು ಕಲಸಿಟ್ಕೊಂಡು ತರಕಾರಿ ತಿನ್ಲಾರ್ದವ್ರು ಯಾರು ಇರ್ತಾರೋ ಅವ್ರಿಗೆ ಮೊಟ್ಟೆ ಆಮ್ಲೆಟ್ ಮಾಡಿಕೊಟ್ರೆ ಸಖತ್ತಾಗಿರುತ್ತೆ ಇದು ತರಕಾರಿ ಮೊಟ್ಟೆ ಆಮ್ಲೆಟು. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ. ನೀವು ಉಪ್ಪು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಪೆಪ್ಪರ್ ಪೌಡರ್ ಹಾಕೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಪೆಪ್ಪರ್ ಪೌಡರ್ ಹಾಕಿದ್ರೇ ಇದು ಆಮ್ಲೆಟು ಸೂಪರಾಗಿರೋದು. ಈ ಥರ ನಾವೀಗ ಕಲಸಿಟ್ಕೊಂಡು ನಾನು ಆಮ್ಲೆಟ್ ಹಾಕೋದು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ನಾನು ಮೊಟ್ಟೆ ಆಮ್ಲೆಟ್ ಹಾಕೋದು ತೋರಿಸ್ತೀನಿ. ಆವಾಗಲೇ ನಾನು 2 ಮೊಟ್ಟೆ ಆಮ್ಲೆಟ್ ಹಾಕ್ತೀನಿ ಅಂತ ಹೇಳಿದ್ದೆ. ಒಂದು ಮೊಟ್ಟೆ ತೊಗೊಂಡು ಅದರಲ್ಲಿ ಕಲಿಸ್ಬೇಕು. 2 ಮೊಟ್ಟೆ ನಾನು ಆಮ್ಲೆಟ್ ಹಾಕಿ ತೋರಿಸ್ತೀನಿ ಬನ್ನಿ. ಈ ಥರ ನಾವು ಫಸ್ಟೇ ಇದು ಒಂದು ಬಟ್ಲಿಗೆ ಒಂದು ಮೊಟ್ಟೆ ನಾವು ಒಡೆದಿಟ್ಕೋಬೇಕು. ಇವಾಗ ನೆಕ್ಸ್ಟ್ ಏನು ಮಾಡೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಒಂದು ಫ್ರೈ ಪ್ಯಾನ್ ಇಟ್ಕೊಳ್ಳಿ. ನಿಮ್ಮ ಮನೇಲಿ ಅದಿಲ್ಲ ಅಂದ್ರೆ ಹಂಚಲ್ಲೇನೂ ಮಾಡ್ಬೋದು. ಸ್ವಲ್ಪ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಕಲಸಿರೋದು ಮಿಕ್ಸನ್ ಐತಲ್ವ ಇದು, ನೋಡಿ, ಇದು ಒಂದು ಅರ್ಧ ಇದಕ್ಕೆ ನಾವು ಈಗ ಹಾಕ್ಕೋಬೇಕು. ಇವಾಗ ಹಂಚು ಕಾದು ಪಾನ್ ಕಾದಿದೆ. ಇವಾಗ ನಾವು ಅರ್ಧ ಹಾಕೊಂಡ್ಬಿಟ್ಟು ಇದನ್ನು ಈಗ ದೊಡ್ಡದು ಮಾಡ್ಕೋಬೇಕು. ಮಾಡ್ಕೊಂಡು ಇವಾಗ ನಾವು ಈ ಥರ ನಾವು ರೌಂಡಾಗಿ ಈ ಥರ ಮಾಡಬೇಕು. ಒಂದು ಸತಿ ನೀವು ಇದನ್ನು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಮಕ್ಳಿಗೆ ಕೊಟ್ರೂ ಖುಷಿಯಿಂದ ತಿಂತಾರೆ. ಇವಾಗ ನೋಡಿ, ಮಧ್ಯದಾಗ ಇದನ್ನ ಹಾಕ್ಬಿಡೋದು. ಸ್ವಲ್ಪ ಬೇಯಲಿ 2 ನಿಮಿಷ. ಸ್ವಲ್ಪ ಸುತ್ತ ಎಣ್ಣೆ ಹಾಕ್ಕೋಬೇಕು.
ನೋಡಿ, ಇವಾಗ ಒಂದು 2 ನಿಮಿಷ ಆದ ನಂತರ ನಾವು ಈ ಥರ ನೋಡ್ಕೋಬೇಕು, ಆಗಿದೆ ಇಲ್ಲ ಅಂತ. ಅದೇ ಗೊತ್ತಾಗುತ್ತೆ ನಮಗೆ. ಈ ಥರ ತೆಗೆದ್ರೆ ನಾವು ತಿರುಗಿಸಿ ಹಾಕಬೇಕು. ಇನ್ನೊಂದು ನಿಮಿಷ ಇರಲಿ ಇದು, ತಿರುಗಿಸಿ ಹಾಕಬೇಕು. ನಾನು ತಿರುವಿ ಹಾಕ್ತಾಯಿದ್ದೀನಿ. ಜಾಸ್ತಿ ಹೊತ್ತು ಬಿಟ್ಟರೆ ಜಾಸ್ತಿ ಸೀದೋಗೋ ಚಾನ್ಸ್ ಇರುತ್ತೆ. ಅದಕ್ಕೆ ನಿಧಾನಕ್ಕೆ ತೊಗೊಂಡು ನಾವು ಈ ಥರ ನಾವು ತಿರುಗ್ಬೋದು. ಇವಾಗ ರೆಡಿಯಾಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕಟ್ಟಾದ್ರೂ ನೀವು ಈ ಥರ ನೀವು ಜಾಯಿಂಟ್ ಮಾಡ್ಕೋಬೋದು. ನಾವು ಜಾಸ್ತಿ ಹೊತ್ತು ಬಿಟ್ಟು ನಾವು ತಿರುವಕ್ಕೆ ಹೋದರೆ ಕಟ್ಟಾಗುತ್ತಂತ ಭಯ ಬಿದ್ದರೆ ಅದು ಕಪ್ಪಗಾಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಕಪ್ಪು ತರಕಾರಿ ಆಮ್ಲೆಟು ರೆಡಿಯಾಗಿದೆ. ಯಾರ ದಿಢೀರನೆ ಮನೆಗೆ ಬಂದರೆ ಏನಪ್ಪ ಮಾಡೋಣ ಅಂತ ನನ್ನ ಜೊತೆಗೆ ನಂಚ್ಕೊಳಕ್ಕೆ ಏನಂದರೆ, ಒಂದೆರಡು ಕ್ಯಾರೆಟು, ಒಂದು ಎಲೆಕೋಸು, ಈರುಳ್ಳಿ, ಹಸಿಮೆಣ್ಸಿಕಾಯಿ ಇದ್ದರೆ ಬಡ ಬಡ ತುರಿದ್ಬಿಟ್ಟು ಆಮ್ಲೆಟ್ ಹಾಕಿ ಕೊಡ್ಬೋದು. ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಈ ತರಕಾರಿ ಹಾಕಿ ಆಮ್ಲೆಟ್ ಮಾಡೋದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.